ಹಲೋ, ನಮಸ್ಕಾರ, ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಲಾಗ್ ಮಾಡುವ ವಿಶೇಷತೆ ಏನಪ್ಪ ಅಂದರೆ, ಇವತ್ತು ಸಂಕ್ರಾಂತಿ ಹಬ್ಬದೆಲ್ಲ ವೀಡಿಯೋ ಮಾಡೋಣ ಅಂತ ಲಾಗ್ ಮಾಡ್ತಾ ಇದ್ದೀನಿ. ಮನೇಲಿ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮಾಡಿದ್ದಾರೆ ಫ್ರೆಂಡ್ಸ್, ಎಳ್ಳು ಬೆಲ್ಲ ಮಾಡಿಟ್ಟಿದ್ದಾರೆ. ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಹೇಗಿದೆ ಕಮೆಂಟ್ ಮಾಡಿ. ಇಲ್ಲಿ ರೊಟ್ಟಿ ಮಾಡ್ತಿದ್ದಾಳೆ ಹಬ್ಬಕ್ಕೆ ಅಂತ ಎಳ್ಳು ಹಚ್ಚಿ ರೊಟ್ಟಿ ಮಾಡಕತ್ತಾಳೆ, ಜೋಳದ ರೊಟ್ಟಿ. ಅಮ್ಮ ರೊಟ್ಟಿ ಬೇಯಿಸ್ತಾ ಇದೆ, ಇಲ್ಲಿ ರೊಟ್ಟಿ ಬೇಯಿಸ್ತಾ ಇದೆ. ಇನ್ನು ಇಷ್ಟು ರೊಟ್ಟಿ ಬಿದ್ದಾವೆ ಬೇಯಿಸೋದು. ಇಷ್ಟು ರೊಟ್ಟಿ ಮಾಡಿದ್ದಾರೆ ಅಲ್ಲ, ಯಾವ ಥರ ಇದೆ ನೋಡಿ. ಹಾಯ್ ಮಾಡು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಮಾಡ್ತಾ ಇದ್ದಾಳೆ ಅವಳು. ಇನ್ನು ಇಷ್ಟು ಇಟ್ಟಿದೆ, ಇಷ್ಟು ರೊಟ್ಟಿ ಮಾಡಬೇಕು. ಅಮ್ಮ ಬೆಳಗ್ಗೆಯಿಂದ ಏನೇನು ಅಡುಗೆ ಮಾಡಿದೆ ಅಂತ ನೋಡೋಣ ಬನ್ನಿ. ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ಇಟ್ಬಿಟ್ಟಿದ್ದಾರೆ ಅಮ್ಮ.
ಹಾಯ್,
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳಂತ ಹೇಳು.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್.
ಪಾಪ ಇಲ್ಲಿ ನೋಡ್ರಿ ನಮ್ಮ ಪಾಪು ದಿಲೀಪ.
ದಿಲೀಪ್ ಇಲ್ಲಿ ನೋಡು.
ಹಾಯ್ ಮಾಡೋದಿಲ್ಲ.
ಹಾಯ್.
ಅವನಿಗೆ ಗಾಡಿ ಕೊಟ್ಟು ದೇವಸ್ಥಾನದೊಳಗೆ ಹೋಗಿ ಕೊಟ್ಟು ಬಂದ್ವಿ. ಅಲ್ಲಿ ವಿಡಿಯೋ ಮಾಡಕ್ ಬರಲಿಲ್ಲ, ವಿಡಿಯೋ ಮಾಡಲಿಲ್ಲ. ಎಷ್ಟಾಗುತ್ತೆ ಅಷ್ಟೇ ವಿಡಿಯೋ ಮಾಡ್ಕೊಂಡ್ ಬಂದೆ. ಹಾಯ್ ಮಾಡು ದಿಲೀಪ. ಆ ಕಡೆ ತಿರುಗಿ ಹಾಯ್ ಮಾಡ್ತಿದ್ದಾನೆ. ಹಾಯ್ ಹಾಯ್ ಅನ್ನ. ರೊಟ್ಟಿ ಆಗಿಲ್ಲ, ಇನ್ನೊಂದು ನಾಲ್ಕೈದು ಆಗ್ಬೋದು. ಇನ್ನು ಎಷ್ಟಾಗ್ತವಕ್ಕ?
ಇನ್ನೊಂದು ಐದಾರು ಆಗ್ತಾವ. ತೆಳ್ಳಗೆ ಉದ್ದಿದ್ರೆ ಐದಾರು ಆಗ್ತಾವು, ದಪ್ಪ ದಪ್ಪ ಉದ್ದಿದ್ರೆ ಒಂದು
ನಾಲ್ಕು.
ನಾಲ್ಕು ಆಗ್ತಾವ.
ಹ್ಞೂ ನೋಡಿ, ಎಳ್ಳು ಹಚ್ಚಿ ಉದ್ದುತ್ತಾ ಇದ್ದಾಳೆ, ರೊಟ್ಟಿ ಬೆನ್ಸ್ತಾ ಇದ್ದಾಳೆ. ಹಾಯ್ ಮಾಡು ಐಶು.
ಹಾಯ್.
ಅವರು ಸೇರ್ಕೊಂಡು ಅವ್ರಿಗೆ ಕೈ ಸುರಿತಾ ಇದ್ದಾರೆ.
ರೇಣಿ ಒಂದು
ನಮ್ಮ ಐಶು ಅಕ್ಕ ಸೊಪ್ಪು ಸುರಿತಾ ಇದ್ದಾರೆ.
ಎಂತ ಬೆಲೆ ಐಶು?
ಐಶು ಅಕ್ಕ ಸಿಪ್ ಬಿಡಿಸ್ತಾ ಇದ್ದಾಳೆ. ನಮ್ಮ ಡುಮ್ಮಿ ಆಂಟಿ ಕುತ್ಕೊಂಡು.
ಏ ರಂಜಿತಾ,
ಎಲ್ಲರಿಗೂ.
ಫ್ರೆಂಡ್ಸ್, ನಾನು ಮತ್ತೆ ನಮ್ಮ ಪಾಪ ಗಾಡಿಯಲ್ಲಿ ಹೊಂಟಿದ್ವಿ, ಅವರೆಲ್ಲ ನಡ್ಕೊಂತ ಹೋಗಿದ್ದಾರೆ. ನಮ್ಮ ತಂಗಿ ಮತ್ತೆ ನಮ್ಮ ಚಿಕ್ಕಪ್ಪನೂ ಗಾಡಿಯಾಗ ಹೋಗಿದ್ದಾರೆ. ಹೊಳಿಗೆ ಬಂದ್ವಿ, ಜನ ಇದ್ದಾರೆ ನೋಡಿ.
ಬಾದ್ ಬಿಡಂಬ ಆತ.
ಮಾಡ್ಬೇಕು ಇವಾಗ ನೀರು ತುಂಬ್ಕೊಂಬರಕ್ ಹೋಗ್ಯಾರಮ್ಮ. ಗಂಗಾ ಪೂಜೆ, ಹೊಳಿ ಪೂಜೆಗೆ ಗಂಗಾ ಪೂಜೆನೂ ಅಂತಾರೆ.
ಕಡ್ಡಿ ಪಟ್ನ ಐತೆ ನೋಡೋಣ.
ಹ್ಮ್ ಆಯ್ತು. ಕಡ್ಲೆ ಬತ್ತಿ ಐತಿ ನೋಡು, ಅದಕ್ಕೆ ಹಚ್ಬಿಡು ತಗೋಣ.
ಪೂಜೆ ಮಾಡ್ತಾ ಇದ್ದಾರೆ.
ಒಲೆಗೆ ಹಾಕಿ ಹಿಂಗ್ ಬಿಡ್ಬೇಕಂತ ಬೇಕಾ. ನಮ್ಮನ್ನ ಎಲ್ಲಾರನು ಹೇಳಿ ಹಿಂದಕ್ಕೆ ಸರ್.
ಹ್ಮ್ ಅಮ್ಮ ಕುಂಕುಮ ಹಚ್ಕೊಳ್ರಿ.
ತಾಯಿ.
ಪೂಜೆ ಮುಗೀತು, ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಇದ್ದಾರೆ ನೋಡ್ರಿ ನಮ್ಮ ಅಕ್ಕ ತಂಗಿಯರು, ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ.
ಅಂಗಣ ಕಡೆಗೆ ರೀ ಊಟ ಮಾಡ್ಕೆ ಬರ್ರಿ ಫಸ್ಟ್. ಆಮೇಲೆ
ಈಗ ಊಟ ಮಾಡಕ್ಕೆ ಎಲ್ಲ ವ್ಯವಸ್ಥೆ ಮಾಡಾಕ್ತಾರೆ.
ಸೊಕ್ಕ ಮನೆ.
ರಂಜಿತಾ ರಂಜಿತಾ
ಎಳ್ಳು.
ತಡಿ.
ತಗ ಅಲ್ಲಿ ಮಾನಿ ಕಟ್ಟವ.
ಸಂಕ್ರಮಣ ಇದು ಯುಗಾದಿ ಅಲ್ಲ.
ಅದ್ರ ಕಣ್ಣು ಆ ಕಡೆ ದದ್ರಿಸಿ ಅದು ಕರ್ಗಾಗಿರೋದು ನೋಡಲ್ಲಿ ಮಾನಂದು ಕಣ್ ಕಾಣಕೊಲ್ದು ಅದು ಮತ್ ಗೆಳಕರ.
ಕಾಳ ವಿಡಿಯೋ ಆತಲ್ಲ.
ಕ್ಲಿಕ್ ಮಾಡ್ಕೋಬಹುದು ಒಂದೊಂದು. ಇದು ಇಲ್ಲಿ ಹಾಕಕತ್ತೈತಲ್ಲ ಎಲ್ಲ. ಫೋನ್.
ಏ ಲಾಂಗಲ್ ತಗ ಬೇವು ಅದು. ಅಲ್ಲಿ ಬಾ.
ಒಳಿಂದ ಮನೆಗೆ ಇವಾಗ ಬಂದ್ವಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತೊಂದು ಸಿ ವಿಡಿಯೋದಲ್ಲಿ ಸಿಗೋಣ. ಬಾಯ್.